ಹಲೋ, ನಮಸ್ಕಾರ. ನಾವು ಇವಾಗಲೇ ಸಂತೆ ಮುಗಿಸ್ಕೊಂಡು ಅರಕೆರೆ ನಾರಾಯಣ ಸ್ವಾಮಿ ಅವ್ರ ತೋಟಕ್ಕೆ ವಿಸಿಟ್ ಮಾಡಿ ಚಿಂತಾಮಣಿ ತಾಲೂಕು ಅಟ್ಟೂರು ಅಟ್ಟೂರಿನಲ್ಲಿರುವ ಸೋಮಶೇಖರ್ ಅವರ ತೋಟಕ್ಕೆ ನಾವು ಇವತ್ತು ಎಲ್ಲರೂ ಗ್ರಾಹಕರು ಮತ್ತು ಹಾಗೆ ಎಲ್ಲ ರೈತರು ಸಹ ವಿಸಿಟ್ ಮಾಡಿರೋದು. ಇವರು ಹೊಸದಾಗಿ ನಮ್ಮ ಸಾವಯವ ಸಂತೆಗೆ ಆ್ಯಡ್ ಆಗ್ತಿದ್ದಾರೆ. ಸೊ ನೆಕ್ಸ್ಟ್ ವಾರದಿಂದ ಇವರು ಸಹ ಸಂತೆಯಲ್ಲಿ ಇರ್ತಾರೆ.
ನನ್ನ ಹೆಸರು ಸೋಮಶೇಖರ್ ಅಂತ. ನಾವು ಚಿಂತಾಮಣಿ ತಾಲೂಕು ಅಟ್ಟೂರು ಗ್ರಾಮ, ಕೈವಾರ ಹೋಬಳಿ. ಇಲ್ಲಿ ನಾವು ಸಾವಯವ ಕೃಷಿ ಅಂದರೆ ಗೋಆಧಾರಿತ ಕೃಷಿ ಎರಡು ಸಾವಿರದ ಹದಿನೆಂಟರಿಂದ ನಾವು ಗೋಆಧಾರಿತ ಕೃಷಿನ ಮಾಡ್ತಾಯಿದ್ದೀವಿ. ಸೊ ನಾವು ಹಲವಾರು ರೀತಿಯಂಥ ತರಕಾರಿಗಳು, ಸೊಪ್ಪುಗಳು ಮತ್ತು ಅದ್ರ ಜೊತೆ ಕಮರ್ಷಿಯಲ್ ಕ್ರಾಪ್ಸ್ ಕೂಡ ಸ್ವಲ್ಪ ಇದೆ. ಅಂದರೆ ನೋಡಿ, ಈ ಈ ಮೊತ್ತ ಒಂದು ಎಕರೆ ಇದೆ ಟೋಟಲ್. ಇದು ಕಾಡು ಪ್ರ ಕಾಡು ರೀತಿಯಲ್ಲಿ ನಾವು ಇದನ್ನು ಬೆಳೆ ಮಾಡ್ತಾಯಿದ್ದೀವಿ. ಈ ಬೆಳೆಯಲ್ಲಿ ಏನೇನಿದೆ ಅಂದರೆ ಬಾಳೆ ಇದೆ, ಮತ್ತು ಬಾಳೆ ಇದೆ, ಮ ಮ ನುಗ್ಗೆ ನುಗ್ಗೆ ಗಿಡ ಇದೆ, ವಾಟರ್ ಆ್ಯಪಲ್ ಇದೆ, ಮತ್ತು ಮಾ ಇದಿದೆ ಶ್ರೀಗಂಧದ ಗಿಡ ಇದೆ, ಮತ್ತು ನಿಂಬು ಇದೆ, ಮತ್ತು ಮತ್ತು ಬಟರ್ ಫ್ರೂಟ್ ಒಂದು ಸ್ವಲ್ಪ ಇದೆ. ಇದರಲ್ಲಿ ಈ ಒಂದು ಎಕರೆಯಲ್ಲಿ ಅಷ್ಟು ಮಾಡ್ಕೊಂಡಿದ್ದೀವಿ. ಕರಿಬೇವು ಇದೆ, ಕರಿಬೇವು ಹಾಂ ಎಲ್ಲ ಮಿಶ್ರ ಬೆಳೆ, ಕರಿಬೇವು ಇದೆ, ಇಷ್ಟಿದೆ ಇದರಲ್ಲಿ.
ಮಿಶ್ರ ಬೆಳೆ.
ಅದ್ರ ಜೊತೆಗೆ ಜೇನು ಕೃಷಿ ಕೂಡ ಸ್ವಲ್ಪ ಮಾಡ್ಕೊಂಡಿದ್ದೀವಿ ನಾವು. ಒಂದು ಎಂಟು ಪೆಟ್ಟಿಗೆ ಅಷ್ಟು ಜೇನು ಕೃಷಿ ಇದೆ, ಅದು ಅದನ್ನು ಮಾಡ್ಕೊಂಡಿದ್ದೀವಿ.
ಅಣ್ಣ, ಇಲ್ಲಿ ಬೆಡ್ ಎಲ್ಲ ಮಾಡಿ ಬೆಡ್ ಇಲ್ಲಿ ತರಕಾರಿ ಬೆಳೀತಿದ್ದೀರಾ.
ಹ್ಞೂ
ಈ ಕಡೆ ನೀವು ಹೇಳ್ದಂಗೆ ಕಾಡು ಕೃಷಿ ಮಾಡ್ತಿದ್ದೀರಾ.
ಹ್ಞೂ ಕಾಡು ಕೃಷಿ ಮಾಡ್ತೀವಿ.
ಸೊ ಕಾಡು ಕೃಷಿಗೂ ಇದಕ್ಕೂ ಏನು ವ್ಯತ್ಯಾಸ?
ವ್ಯತ್ಯಾಸ ಏನಿಲ್ಲ ಮೇಡಮ್, ಇದು ಲಾಂಗ್ ಟರ್ಮ್ ಅಷ್ಟೇ. ಇದು ಕಾಡು ಕೃಷಿ ಅಂತಂದರೆ ಈಗ ನೋಡಿ, ನಾವು ಒನ್ ಇಯರ್ ಕ್ರಾಪ್ಸ್ ಎಲ್ಲ ಇದೆಲ್ಲ. ಈಗ ಬಾಳೆ ಇರ್ಬೋದು, ನುಗ್ಗೆ ಇರ್ಬೋದು, ನಿಂಬು ಇರ್ಬೋದು, ಇದೆಲ್ಲನೂ ಲಾಂಗ್ ಟರ್ಮ್ ಕ್ರಾಪ್ಸ್ ಇರುತ್ತೆ. ಇದೆಲ್ಲ ಅಂತ one month two months crops. ಇದನ್ನು ತ ಸೊಪ್ಪು ತರಕಾರಿಗಳನ್ನ ಇದರಲ್ಲಿ ಬೆಳ್ಕೋತೀವಿ ಅಷ್ಟೇ. ಇನ್ನೇನು ಅದ್ರಲ್ಲಿ ಡಿಫ್ರೆನ್ಸ್ ಏನಿಲ್ಲ. ಸೊ ಆ ಥರ ಇರುತ್ತೆ. ಸಿಸ್ಟಮ್ಮು ಮೂರಡಿ ಬೆಡ್ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ. ಒಂದೊಂದು ಬೆಡ್ಡಲ್ಲಿ ಒಂದೊಂದು ತರಕಾರಿ, ಒಂದೊಂದು ಸೊಪ್ಪುಗಳು ಮತ್ತು ಅದ್ರ ಮಧ್ಯೆ ಒಂದು ತರಕಾರಿಗಳನ್ನ ಮಿಶ್ರಣ ಮಾಡ್ಕೊಂಡಿದ್ದೀವಿ. ನೋಡಿ, ಇದು ಬಂದು ಇದಿದೆ, ಕೊತ್ತಂಬರಿ ಇದೆ, ಪಾಲಕ್ ಇದೆ, ಮೆಂತ್ಯ ಇದೆ, ಈ ಕಡೆ ದಂಟಿತ್ತು ಆಗೋಗಿದೆ. ಅದ್ರ ಜೊತೆಗೆ ನೌಕೋಲಿದೆ. ಅದ್ರ ಮಧ್ಯೆ ಬ ಇದು ಹಾಕ್ಕೊಂಡಿದ್ದೀವಿ, ಅದು ಟೊಮೊಟೊ ಹಾಕ್ಕೊಂಡಿದ್ದೀವಿ, ಮತ್ತು ಬದನೆ ಗಿಡ ಹಾಕ್ಕೊಂಡಿದ್ದೀವಿ, ಮತ್ತು ಮೆಣಸು ಮತ್ತು ಬೆಂಡಿ ಎಲ್ಲ ಆ ಕಡೆ ಹಾಕ್ಕೊಂಡಿದ್ದೀವಿ, ಆ ಕಡೆ ಇದೆ. ಅದು ಡ್ರಿಪ್ ಇದೆಲ್ಲ ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ. ಆ ಕಡೆ ಡ್ರಿಪ್ಪು ಅದು ಸಿಸ್ಟಮ್ ಆ ಕಡೆ ಮಾಡಿ ಆ ಕಡೆ ಇದೆ.
ಸ್ಪ್ರಿಂಕಲರ್ ಹಾಕಿದ್ರೆ ಸೊಪ್ಪುಗಳು ಬರಲ್ಲ ಅಂತಾರೆ, ಬರ್ತಾ ಇದೆಯಾ?
ಏನು ಏರಿಯಾ ಕವರ್ ಆಗತ್ತೆ. ಇಲ್ಲ ಸರ್, ನಾನು ಬರ್ತಾ ಇದೆ ನೋಡಿ. ನೋಡಿ, ಬೀಜಗಳು ಹಾಕಿದ್ದೀನಿ.
ಹಾಂ, ಮೈಸೂರು ಗೋರಿ
ಏನದು ಗೋರೆಕಾಯಿ ಗೋರೆಕಾಯಿ ಹಾಕಿದ್ದೀನಿ, ಗೋರಿಕಾಯಿ ಹಾಕಿದ್ದೀನಿ, ಮತ್ತು ಇನ್ನು ಬೇರೆ ಬೇರೆದು ಹಾಕಿದ್ದೀನಿ. ಇದೆ ತುಂಬ ಎಲ್ಲ ನಾಟಿದೆ.
ನಾಟಿ ಬೀಜಗಳು ಸಹಜ.
ಅಲ್ಲಿಂದ ಸಹಜದಿಂದನೇ ತರಿಸ್ಕೊಂಡಿದ್ದೀನಿ, ಮೈಸೂರಿಂದ ಮೈಸೂರಿಂದನೇ ತರಿಸ್ಕೊಂಡಿದ್ದೀನಿ.
ಮೈಸೂರು ಮೈಸೂರು.
ಸೊ ಅಲ್ಲಿಂದನೂ ಹಾಕ್ಸ್ಕೊಂಡಿದ್ದೀನಿ. ಸಿಸ್ಟಮ್ ಮಾಡ್ತಾಯಿದ್ದೀವಿ. ಅಂದರೆ ನಾವು ಸೊಪ್ಪುಗಳನ್ನ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಕೊಡುವಂಥ ವ್ಯವಸ್ಥೆನೂ ಮಾಡಿದ್ದೀವಿ. ಅವ್ರಿಗೆ ಯಾರಿಗಾದ್ರೂ ಬೇಕು ಅಂತಂದರೆ ನಾವು ಅದನ್ನು ಪ್ರೀ ಆರ್ಡ್ರ್ ಆಗಿ ತೊಗೊಂಡು ಅದನ್ನು ಡ್ರೈ ಮಾಡಿ ಪೌಡ್ರ್ ಮಾಡಿ ಕೊಡ್ತೀವಿ ನಾವು. ನಿಮಗೆ ನೋಡಿ, ಮೊರಿಂಗಾ ಕೊಡ್ತೀವಿ, ಬಾಳೆಹಣ್ಣು ಕೇಳಿದ್ರೆ ಬಾಳೆಹಣ್ಣು ಕೊಡ್ತೀವಿ, ಅದನ್ನು ಕೊಡ್ತೀವಿ. ಶುಂಠಿ ಇದೆ, ಶುಂಠಿನೂ ಕೊಡ್ತೀವಿ, ಮತ್ತು ಅರಶಿನ ಕೇಳಿದ್ರೆ ಅರಶಿನ ಪೌಡ್ರು ಕೊಡ್ತೀವಿ, ಅದನ್ನು ಮಾಡ್ತೀವಿ.
ನಮಸ್ತೆ ಮಂಜುನಾಥ್ ಅಂತ, ಅಡುಗೆ ಮಂಜುನಾಥ್ ಅಂತ.
ನಿಮ್ಮ ಹೆಸರು? ಎಷ್ಟು ವಾರ ಸಾವಯವ ಸಂತೆಗೆ ಬರ್ತಿದ್ದೀರಾ?
ನಾನು ಒಂದು ಐದು ವಾರದಿಂದ ಬರ್ತಾಯಿದ್ದೀನಮ್ಮ.
ಹೆಂಗೆ ಅನಿಸ್ತಿದೆ ಸಾವಯವ?
ತುಂಬ ಖುಷಿ ಆಗ್ತಾಯಿದೆ. ಅಡುಗೆಗಳು ಅಷ್ಟೇ ತುಂಬ ರುಚಿ ಇರುತ್ತೆ. ಆಮೇಲೆ ಬಟ್ಟು ಯಾವುದೋ ಮೆಣ್ಸಿನ್ಕಾಯಿ ಆಗಲಿ ಏನೇ ಆಗಲಿ ಒಂದು ಸ್ವಲ್ಪ ಎರಡು ಕೆ ಜಿ ಹಾಕೋದು, ಇದು ಅರ್ಧ ಕೆ ಜಿ ಹಾಕಿದ್ರೆ ಸಾಕು, ಇಪ್ಪತ್ತು ಕೆ ಜಿ ರೈಸ್ ರೆಡಿ ಆಗುತ್ತೆ. ಹೀಗೆ ಅದೇ ಇಪ್ಪತ್ತು ಕೆ ಜಿಗೆ ಒಂದು ಕೆ ಜಿ ಹಾಕಿದ್ರೆ ಸಾಕು, ಮೆಣ್ಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ. ಆದರೆ ಎರಡು ಕೆ ಜಿ ಮೂರು ಕೆ ಜಿ ಎಲ್ಲ ಹಾಕಬೇಕು ಪಲಾವುಗಳಿಗೆ, ಚಿತ್ರಾನ್ನಗಳಿಗೆ ಅವಾಗೆಲ್ಲ. ಇದು ಭಾರಿ ಟೇಸ್ಟು ಇದೆ, ತುಂಬ ಚೆನ್ನಾಗಿದೆ ಅಮ್ಮ.
ಈಗ ಸಾವಯವ ಸಂತೆಗೆ ಅಂದ್ರೆ ಈಗ ಸಂತೆಗೆ ಬರ್ತಾ ಇದ್ರೆ ಇವತ್ತು ತೋಟಕ್ಕೆ ಭೇಟಿ ಕೊಟ್ಟಿದ್ದೀರಾ, ನೀವು ತೋಟಕ್ಕೆ ಭೇಟಿ ಕೊಟ್ಟ ಮೇಲೆ ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು?
ಹೌದು. ಇನ್ನು ಎಷ್ಟು ತರಕಾರಿ ನನಗೆ ಸಿಗುತ್ತಾ ಡೈಲಿ ಅಡುಗೆಗಳು ಮಾಡ್ತಾ ಇರ್ತೀನಿ. ಆ ಅಡುಗೆ ಮಾಡಿದಾಗ ನಾನು ಇದೇ ಥರ ಇದೇ ತರಕಾರಿ ತೊಗೊಂಡೋಗಿ ವ್ಯವಸ್ಥೆ ಮಾಡಿ ಆರೋಗ್ಯ ಎಲ್ಲರಿಗೂ ಆರೋಗ್ಯ ಚೆನ್ನಾಗಿರಲಿ, ನಮ್ಮ ಮಕ್ಳಿಗೂ ಚೆನ್ನಾಗಿರಲಿ, ಅವರು ಚೆನ್ನಾಗಿರಲಿ ಅಂದ್ಬಿಟ್ಟು ನನ್ನ ಉದ್ದೇಶ ಅಮ್ಮ.
ಸರಿ, ಧನ್ಯವಾದ.